ನಮಸ್ಕಾರ ಆತ್ಮೀಯ ವೀಕ್ಷಕ ಬಂಧುಗಳೇ, ಶುಭ ಸಂಜೆಯೊಂದಿಗೆ. ನಾನು 2 ದಿನ ಲೈವ್ ಬರೋಕ್ಕಾಗಿರಲಿಲ್ಲ, ಲೈವ್ ಅಪ್ಡೇಟ್ಗಳು ಕೊಡೋಕ್ಕಾಗಿರಲಿಲ್ಲ. ಕಾರಣ ನನಗೆ ಸ್ವಲ್ಪ ದೈಹಿಕವಾಗಿ ಹುಷಾರಿರಲಿಲ್ಲ. ಆ ಕಾರಣಕ್ಕೆ ನಾನು 2 ದಿನ ಬೆಳಿಗ್ಗೆ, ನಿನ್ನೆನೂ ಫುಲ್ ಡೇ ಲೈವ್ ಬರಲಿಲ್ಲ, ಇವತ್ತು ನಾನು ಫುಲ್ ಡೇ ಲೈವ್ ಬರಲಿಲ್ಲ, ಈಗಲೂ ನನಗೆ ಲೈವ್ ಬರೋಕ್ಕಾಗ್ತಿರಲಿಲ್ಲ. ಆ ಲೈವ್ ಅಪ್ಡೇಟ್ ಕೊಡೋಕ್ಕಾಗಲ್ಲ, ಲೈವ್ ಅಪ್ಡೇಟ್ ಅಂತೂ ಕೊಡೋಕ್ಕಾಗಲ್ಲ. ಇವತ್ತು ಒಂದಿನ ಕೊಡೋಕ್ಕಾಗಲ್ಲ, ನಾಳೆ ಒಂದಿನ ಕೊಡೋಕ್ಕಾಗಲ್ಲ ಲೈವ್ ಅಪ್ಡೇಟು. ಈಗ ನಾನು ಲೈವ್ ಬಂದಿರೋ ಉದ್ದೇಶ ಏನಪ್ಪ ಅಂತಂದರೆ, ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಯಾಕಪ್ಪ ಅಂತಂದರೆ, ನಮ್ಮ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕು, ಅಂದರೆ ಬಸವಣ್ಣನವರು ಲಿಂಗೈಕ್ಯ ಆಗಿರ್ತಕ್ಕಂತಹ, ಸಾರಿ, ಬಸವಣ್ಣನವರ ಜನ್ಮಸ್ಥಳ ಆಗಿರ್ತಕ್ಕಂತಹ ಒಂದು ಪುಣ್ಯಭೂಮಿ ಬಸವನ ಬಾಗೇವಾಡಿ. ಬಸವನ ಬಾಗೇವಾಡಿಯಲ್ಲಿ ಇಂಗಳೇಶ್ವರ ಅಂತಕ್ಕಂಥ ಒಂದು ಗ್ರಾಮ ಇದೆ. ಅಲ್ಲಿ ಒಂದು ವಿರಕ್ತ ಮಠ ಇದೆ. ಆ ವಿರಕ್ತ ಮಠದ ಮಹಾಸ್ವಾಮಿಗಳಾಗಿರ್ತಕ್ಕಂತಹ ಚೆನ್ನಬಸವ ಮಹಾಸ್ವಾಮಿಗಳು ಭಾಳ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ದೇವಾಲಯ ಇಂಗ್ಲೇಶ್ವರದ ಒಂದು ಮಠ ಏನಿದೆ, ಭಾಳ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂತಹ ದೇವಾಲಯ. ಸೊ ಆ ಒಂದು ಇಂಗಳೇಶ್ವರ ಮಠದ ಶ್ರೀಗಳು ಚನ್ನಬಸವ ಮಹಾಸ್ವಾಮಿಗಳು ಲಿಂಗೈಕ್ಯರಾಗಿದ್ದಾರೆ. 2 ಗಂಟೆಯ ಹಿಂದೆ ಲಿಂಗೈಕ್ಯರಾಗಿದ್ದಾರೆ. ಆ ಸುದ್ದಿಯನ್ನು ಕೇಳಿ ನಮಗೆ ಬಹಳ ನೋವಾಯಿತು. ಯಾಕೆಂತಂದರೆ ಮನುಷ್ಯನಿಗೆ ಯಾವುದು ಚಿರಶಾಶ್ವತ ಅಲ್ಲ ಅಂತಕ್ಕಂಥದ್ದು ಇಲ್ಲೇ ನಾವು ತಿಳಿಬೇಕು. ಯಾಕಂತಂದರೆ ಸಾಧು ಸತ್ಪುರುಷರಿಗೂ ಕೂಡ ಸಾವು ತಪ್ಪಿದ್ದಲ್ಲ. ಎಷ್ಟೇ ನಾವು ಒಳ್ಳೆಯದು ಮಾಡಲಿ ಅಥವಾ ಎಷ್ಟೇ ನಾವು ಸಾಮಾಜಿಕವಾಗಿ ಏನೇ ಒಳ್ಳೆಯತನದಿಂದ ನಡ್ಕೊಂಡ್ರೂ ಕೂಡ ಒಂದು ಭಾಗಶಃ ನಮಗೆ ಎಷ್ಟು ಆ ದೇವರು ಆಯುಷ್ಯ ಬರೆದಿರ್ತಾರೋ ಅಷ್ಟೇ ನಾವು ಈ ಭೂಮಿ ಮೇಲೆ ಇರೋಕ್ಕೆ ಸಾಧ್ಯ. ನಡೆದಾಡುವ ಶ್ರೀಗಳು ನಮ್ಮ ಭಾರತದ ಭಾರತ ರತ್ನ, ಕರ್ನಾಟಕ ರತ್ನ ಲಿಂಗೈಕ್ಯರಾಗಿರ್ತಕ್ಕಂಥ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು ಕೂಡ ಇವತ್ತು ಇಹಲೋಕವನ್ನು ತ್ಯಜಿಸಿದ್ದಾರೆ. ತುಮಕೂರಿನಲ್ಲಿ ಒಂದು ವಿರಕ್ತ ಮಠ, ಅಂದರೆ ಸಿದ್ಧಗಂಗಾ ಶ್ರೀಗಳ ಮಠ ಇವತ್ತು ಜಗತ್ತಿನಲ್ಲಿ ವಿಶಾಲವಾಗಿ ತಲೆ ಎತ್ತಿ ನಿಂತಿರ್ತಕ್ಕಂಥ ಒಂದು ವಿದ್ಯಾಸಂಸ್ಥೆಗಳನ್ನು ಹೊಂದಿದೆ, ಇಂಜಿನಿಯರಿಂಗ್ ಮೆಡಿಕಲ್ ಕಾಲೇಜ್ಗಳನ್ನು ಹೊಂದಿದೆ. ಬಹಳ ದೊಡ್ಡ ಮಟ್ಟದಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಶಿವಕುಮಾರ ಮಹಾಸ್ವಾಮಿಗಳು ಕೂಡ ಇವತ್ತು ನಮ್ಮೊಂದಿಗೆ ಇಲ್ಲ. ಹಾಗಾಗಿ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಎಷ್ಟೋ ಮಹಾನ್ ತಪಸ್ವಿಗಳು ಕೂಡ ಇವತ್ತು ಇತಿಹಾಸದ ಪುಟಗಳನ್ನು ಸೇರ್ಕೊಂಡಿದ್ದಾರೆ. ಎಂಥ ಮಹಾ ತಪಸ್ವಿಗಳಿದ್ರು ಕೂಡ ಇತಿಹಾಸದ ಮಹಾಪುಟಗಳನ್ನು ಸೇರ್ಕೊಂಡಿದ್ದಾರೆ. ಹಾಗಾಗಿ ನಾನು ಹೇಳಕ್ಕೆ ಹೊರಟಿದ್ದೀನಪ್ಪ ಅಂತಂದರೆ, ಯಾರಿಗೂ ಕೂಡ ಮನುಷ್ಯ ಜನ್ಮ ಅನ್ನೋದೇನಿದೆ ಅಥವಾ ಸತ್ಪುರುಷರ ಜನ್ಮ ಏನಿದೆ ಅದು ಯಾವತ್ತೂ ಶಾಶ್ವತ ಅಲ್ಲ, ಮನುಷ್ಯನಿಗೆ ಯಾವತ್ತೂ ಕೂಡ ಶಾಶ್ವತ ಅಲ್ಲ. ಹಾಗಾಗಿ ನಾನೀಗ ಏನು ಹೇಳಕ್ಕೆ ಹೊರಟಿದ್ದೀನಪ್ಪ ಅಂತಂದರೆ, ನಮ್ಮ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ, ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ವಿರಕ್ತ ಮಠದ ಚೆನ್ನಬಸವ ಮಹಾಸ್ವಾಮಿಗಳು ಲಿಂಗೈಕ್ಯರಾಗಿರ್ತಕ್ಕಂಥ ಸುದ್ದಿಯನ್ನು ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಸೊ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸುವುದರ ಮೂಲಕ ಆಶೀರ್ವಾದ ಪಡ್ಕೋಬೇಕು. ಯಾಕಂತಂದರೆ ಕರ್ನಾಟಕದಾದ್ಯಂತ ಮಹಾಸ್ವಾಮಿಗಳ ಆಶೀರ್ವಾದ ಪಡೆಯೋದು ಬಹಳ ಪುಣ್ಯದ ಕೆಲಸ. ಸೊ ನೀವು ಕುಂತಲ್ಲಿಯೇ ಈಗೇನು ಲೈವ್ ನೋಡ್ತಾ ಇದ್ರಿ, ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮೂಲಕ ಹರಸಿ ಹರಸಿ ಪ್ರೋತ್ಸಾಹಿಸಿ ಆಶೀರ್ವದಿಸುವುದರ ಮೂಲಕ ಎಲ್ಲರೂ ಸಬ್ಸ್ಕ್ರೈಬ್, ಹೊಸದಾಗಿ ಬಂದಿರೋರೆಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬಂದವರೆಲ್ಲರೂ ಲೈಕ್ ಕೊಡಿ. ಅಷ್ಟೇ ಅಲ್ಲ, ಇದು ಒಂದು ಉದ್ದೇಶ ಏನು ಈ ಲೈವ್ನಪ್ಪ ಅಂತಂದರೆ, ಸಾಮಾಜಿಕ ಕಳಕಳಿ ಮತ್ತು ಸಮಾಜದ ಉದ್ದೇಶಗಳನ್ನು ಒಂದು ಉತ್ತಮ ರೀತಿಯಲ್ಲಿ ವ್ಯಕ್ತವಾಗ್ತಕ್ಕಂಥ ನಿಟ್ಟಿನಲ್ಲಿ ನಾನು ಕಳಕಳೊಂದಿಗೆ ಈ ಒಂದು ಲೈವನ್ನು ಬಳಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ, ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮನ್ನು ಬಳಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಸೊ ನಾನು ಸದಾ ನಿಮ್ಮೊಂದಿಗೆ ಇದ್ದೇನೆ. ಸೊ ಈಗ ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ವಿರಕ್ತ ಮಠದ ಚನ್ನಬಸವ ಮಹಾಸ್ವಾಮಿಗಳು ಲಿಂಗೈಕ್ಯರಾಗಿರುವ ಒಂದು ಸುದ್ದಿಯನ್ನು ನಿಮ್ಮ ಮುಂದೆ ತಂದಿದ್ದೀನಿ. ಅವರ ಆಶೀರ್ವಾದ ಪಡ್ಕೋಬೇಕು ಎಂದು ತಮ್ಮೆಲ್ಲರಲ್ಲಿ ನಾನು ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ಕೊತಾ ಇದ್ದೀನಿ. ಈಗ ನಾನು ಅವ್ರದ್ದೊಂದು ಫೋಟೋ ಕ್ಲಿಪ್ಪನ್ನು ಹಾಕ್ತೀನಿ. ಒಂದು 15 ನಿಮಿಷ ನಾವು ನೀವೆಲ್ಲ ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಅವರ ಒಂದು ಆತ್ಮಕ್ಕೆ ಶಾಂತಿಯನ್ನು ಕೋರೋಣ ಅಂತಕ್ಕಂತಹ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತೇನೆ.
ಆತ್ಮೀಯ ವೀಕ್ಷಕ ದೇವರುಗಳೇ, ಈಗ ಬಂತು. ಈಗ ನಿಮಗೆ ನಾನು ಸರಿತೀನಿ, ನೀವು ಎಲ್ಲರೂ ದಯವಿಟ್ಟು ಶ್ರೀಗಳ ಆಶೀರ್ವಾದ ಪಡ್ಕೋಬೇಕು ಅಂತ. ಈಗ ಶ್ರೀಗಳ ಫೋಟೋ ಕ್ಲಿಯರಾಗಿ ಹಾಕ್ತೀನಿ ನಾನು, ಅದೊಂದು ಸ್ವಲ್ಪ ಓದ್ಕೊಂಬಿಡಿ. ಇಂಗಳೇಶ್ವರ ವಿರಕ್ತ ಮಠದ ಚನ್ನಬಸವ ಮಹಾಸ್ವಾಮೀಜಿಗಳು ಲಿಂಗೈಕ್ಯರಾದ ಸುದ್ದಿ ಕೇಳಿ ಬಹಳ ಆಘಾತವಾಗಿರ್ತಕ್ಕಂಥದ್ದು. ಇಂಗ್ಲೇಶ್ವರದ ವಚನ ಏನು ಶಿಲಾಶಾಸನ ಮಂಟಪದಲ್ಲಿ ಕಲ್ಲುಗಳನ್ನು ಮೇಲೆ ಕೆತ್ತಿಸಿ, ಒಂದು ಶಿಲೆ ಇದು ಶಾಸನಗಳನ್ನು ಕೆತ್ತಿಸಿ ಶರಣರ ಪರಂಪರೆ ಹಾಗೂ ವಿಚಾರಧಾರೆಯನ್ನು ಸಮಾಜಕ್ಕೆ ಸಾರುವ ಕಾರ್ಯವನ್ನು ನಿಸ್ವಾರ್ಥದಿಂದ ಮಾಡುತ್ತಾ ಬಂದವರು. ಧರ್ಮ ಕಾರ್ಯದ ಜೊತೆಗೆ ಸಾಮಾಜಿಕ ಸೇವೆಯನ್ನು ಸಲ್ಲಿಸುತ್ತಿದ್ದ ಶ್ರೀಗಳ ಅಗಲಿಕೆ ಸಮಾಜಕ್ಕೆ ತುಂಬಲಾರದ ನಷ್ಟ. ಶ್ರೀಗಳ ಆತ್ಮಕ್ಕೆ ಚಿರಶಾಂತಿ ದೊರಕಲಿ, ಮಠದ ಭಕ್ತಾದಿಗಳು ನೋವು ಭರಿಸುವ ಶಕ್ತಿ ಸಿಗಲೆಂದು ಪ್ರಾರ್ಥಿಸುತ್ತೇನೆ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ ಪ್ಲೀಸ್. ಶ್ರೀಗಳ ಆಶೀರ್ವಾದ ಪಡ್ಕೊಳ್ಳಿ, ಎಲ್ಲರೂ ಶ್ರೀಗಳ ಆಶೀರ್ವಾದ ಪಡ್ಕೊಳ್ಳಿ. ಶ್ರೀಗಳದೊಂದು ಫೋಟೋ ನಾನು ಡೈರೆಕ್ಟ್ ಕ್ಲಿಪ್ಪಿಗೆ ಹಾಕ್ತೀನಿ. ದಯವಿಟ್ಟು ಎಲ್ಲರಿಗೂ ಮೊದಲು ಶೇರ್ ಮಾಡಿ, ಎಲ್ಲರಿಗೂ ವಿಷಯ ತಿಳಿಲಿ ಫಸ್ಟು. ದಯವಿಟ್ಟು ಎಲ್ಲರೂ ದಯವಿಟ್ಟು ಕಳಕಳಿಯ ಮನವಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ. ಯಾಕಂತಂದರೆ ಮನುಷ್ಯ ಒಮ್ಮೆ ಮಣ್ಣಿನಲ್ಲಿ ಲೀನ ಆದ ಅಂತಂದರೆ ವಾಪಸ್ ನಾವು ನೋಡ್ತೀವಿ ಅಂತಂದ್ರೆ ಸಿಗಲ್ಲ, ಯಾವುದೇ ವ್ಯಕ್ತಿ ಆಗಿರ್ಬೋದು. ಆದರೆ ಇವರೊಬ್ಬರು ಸತ್ಪುರುಷರು, ಸಮಾಜದ ಸತ್ಪುರುಷರು, ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಂತಹ ನಿರಂತರವಾಗಿ ಶ್ರಮ ವಹಿಸ್ತಕ್ಕಂಥ ಕೆಲಸ ಮಾಡಿದವರು, ಸಮಾಜಕ್ಕಾಗಿ ಅವಿರತವಾಗಿ ಶ್ರಮಿಸಿದವರು, ದುಡಿದವರು, ಸಮಾಜದ ಒಳಿತಿಗಾಗಿ ಶ್ರೇಷ್ಠತೆಗಳನ್ನು ತಂದುಕೊಟ್ಟವರು. ಇಂಥ ಮಹಾಸ್ವಾಮಿಗಳನ್ನು ನಾವು ನೆನೆಯುವುದು ಈ ಸಂದರ್ಭದಲ್ಲಿ ಬಹಳ ದುಃಖದ ಮತ್ತು ನೋವಿನಿಂದ ಕೂಡಿರ್ತಕ್ಕಂಥದ್ದು. ದಯವಿಟ್ಟು ಎಲ್ಲರೂ ಶೇರ್ ಮಾಡ್ಕೊಳ್ಳಿ, ಎಲ್ಲರಿಗೂ ವಿಚಾರವನ್ನು ತಿಳಿಸಿ, ದಯವಿಟ್ಟು ಅವ್ರಗಳ ಆಶೀರ್ವಾದ ನಾವು ಪಡ್ಕೊಳ್ಳೋಣ. ಡೈರೆಕ್ಟ್ ನಾನು ಫೋಟೋ ಕ್ಲಿಪ್ ಕೂಡ ಹಾಕ್ತೀನಿ ನಾನು. ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡುವಂಥ ಕೆಲಸ ಮಾಡಿ ಪ್ಲೀಸ್. ನಮ್ಮ ಗ್ರೂಪ್ಗಳಿಗೆ ಹಾಕ್ಬಾರ್ದು, ಹೊರಗಿನ ಗ್ರೂಪ್ಗಳಿಗೆ
ಇದು ಯಾರನ್ನ ಗ್ರೂಪು?
ಹೊರಗಿನ ಗ್ರೂಪ್ಗಳಿಗೆ ಹಾಕಿದ್ರೆ
ಹಾಂ, ಇದು ಯಾರನ್ನ ಗ್ರೂಪು? ಇದು ಯಾರನ್ನ ಗ್ರೂಪು? ಹಾಂ, ಎಲ್ಲ ಗ್ರೂಪಿಗೂ ಹಾಕ್ತಾ ಇದ್ದೀನಿ ನಾನು.
ಏನು ನನ್ನ ಹೆಂಡ್ತಿ ನಾ ಕಾಳಜಿ ಮಾಡತ್ತೀನಿ ಅಕ್ಕೋರೆ.
ಯಾರು? ಏನು? ಇಲ್ಲ.
ಆಯ್ತು.
ನಗಾಕತ್ತಾನ.
ಬರಲ್ಲ ಈಗ. ಈಗೆಲ್ಲ ಬರಲ್ಲ. ಅಲ್ಲ ರೀ, ಈಗ ಈ ಭುಜಕ್ಕೆ ನೋವಾಗಿತ್ತು. ಅಲ್ಲ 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 ರೀ, ಅಲ್ಲ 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 ರೀ, ಯಾವ ಇಡಿತ್ತು ನೋವು ಬರೋದು ಆಮೇಲೆ. ಅಲ್ಲ, ಎರಡು ಭುಜಕ್ಕೆ ಹಂಗೆ ಮಾಡಬೇಡ್ರಿ, ಒಂದೇ ಭುಜಕ್ಕೆ ನೋವಾಗುತ್ತೆ. ಈ ಕಡೆ ಇಲ್ಲಿ ಇಲ್ಲಿ ಇಲ್ಲ. ಅಲ್ಲ ಅಲ್ಲ ರೀ, ಭುಜ ಅವ್ವ. ಅಯ್ಯೋ, ಬಡಿಬೇಡ್ರಿ, ನೋವು ಎಲ್ರು ಬೀಳತ್ತೆ.
ಎಷ್ಟು ಜನ ಅದಾರ ನೋಡ, ಪಟ್ನೆ ಶೇರ್ ಮಾಡಿ ಇದು ಮಾಡು.
ನೀವು ನೋಡ್ರಿ, ಫೇಸ್ಬುಕ್ಕು ಎಷ್ಟು ಬಂದು ಹೋಯ್ತು ನೋಡಿ. ಏನು?
ತೆಗೀದು.
ಸರಿ, ಎಂತೆಲ್ಲ ನೋಡಿ, ಎಲ್ಲ ಬಂದ.
ತೆಗಿಯ.
ಈಗ ಇದೆಲ್ಲ ಹಾಕಿಯೋದು ನೀವು ತಾನೇ?
ಅದು ಇರ್ಲಿಕ್ಕ ತೆಗಿ, ಓಪನ್ ಮಾಡಿ ಇದು ಯೂಟ್ಯೂಬ.
ಶೇರ್ ಮಾಡ್ತಾನೆ ಇದ್ದೀನಿ ನಾನು.
ಲೈವ್ ಎಲ್ಲದ? ಎಷ್ಟು ಜನ ಅದಾರ ನೋಡಲ್ಲಿ.
ಎಲ್ಲಿ ಕಾಣಿಸುತ್ತೆ?
ನಿನ್ ದಿನ ಭಾಳ ಹಿಂದದ.
ಹೌದು, ನಾನು ಸೇವ್ ಮಾಡ್ತಿದ್ದೀನಿ. ನನ್ನ ಮೊಬೈಲಲ್ಲಿ ಕ್ಲಿಪ್ ಜಾಸ್ತಿ ಇದ್ದಾವೆ, ಸೇವ್ ಮಾಡಿದ್ರೆ ಬರುತ್ತೆ. ಎಂಟು ಇದೇ ಇದಾ?
98.
78, 78 ಅದು.
38.
ಅದು ಅಕ್ಷರ.
ಅದು 100, 200, 300 ಹೋಗ್ಬೇಕು ಅಂದ್ರೆ ಲೈವ್ ಫುಲ್ಲ.
ಎರಡು ಜನ ಲೈಕು, ಇದು 38, 88. ಚೂರು ಮಾಡೋಕ್ಕೂ ಬರಲ್ಲ.
ಲೈಕ್ ಕಮೆಂಟ್ ಯಾರು ಮಾಡ್ತಾರೆ? ಓಂ ಶಾಂತಿ ಅಂತ ನೀವು ಕಮೆಂಟ್ ಮಾಡು. ಓಂ ಶಾಂತಿ ಅಂತ ಕಮೆಂಟ್ ಮಾಡು.
ಒಂದು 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 ಒಂದೇ ನಿಮಿಷ. ಆಯ್ತು.
ದಯವಿಟ್ಟು ಮಹಾಸ್ವಾಮಿಗಳ ಆಶೀರ್ವಾದ ತೆಗೆದುಕೊಳ್ಳಿ. ದಯವಿಟ್ಟು ಎಲ್ಲರೂ ಆಶೀರ್ವಾದವನ್ನು ತೆಗೆದುಕೊಳ್ಳುವುದರ ಮೂಲಕ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ನಿಮ್ಮ ಕಮೆಂಟ್ ಮೂಲಕ ಅವರಿಗೆ ಓಂ ಶಾಂತಿ ಎಂದು ದಯವಿಟ್ಟು ತಾವೆಲ್ಲರೂ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗುವಂಥ ರೀತಿಯಲ್ಲಿ ಲಿಂಗೈಕ್ಯರಾಗಿರುವ ಚನ್ನಬಸವ ಮಹಾಸ್ವಾಮಿಗಳವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿ ನಾವೆಲ್ಲ ಒಂದು ಬಹು ವ್ಯಕ್ತಿತ್ವದಲ್ಲಿ ನಾವೆಲ್ಲ ಒಂದು ಅವರಿಗೆ ಶ್ರದ್ಧಾಂಜಲಿಯನ್ನೆಲ್ಲ ಸಲ್ಲಿಸ್ತಕ್ಕಂಥ ಕೆಲಸ ಆಗಬೇಕು. ದಯವಿಟ್ಟು ಶ್ರದ್ಧಾಂಜಲಿಯನ್ನು ಸಲ್ಲಿಸಬೇಕು ಅಂತ ಕಳಕಳಿಯ ಮನವಿ ಪ್ರಾರ್ಥನೆ. ಭಾಳ ದೊಡ್ಡ ಕೆಲಸ ಮಾಡಿದ್ದಾರೆ ಮಹಾಸ್ವಾಮಿಗಳು, ಬಟ್ ಎಲ್ಲೂ ಪ್ರಚಾರಕ್ಕಿಲ್ಲ.
ಅವರು ಹಲವಾರು ಕಲ್ಲುಗಳ ಮೇಲೆ ವಚನಗಳನ್ನು ಕೆತ್ತಿಸಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಶರಣರ ಪರಂಪರೆ ಹಾಗೂ ವಿಚಾರಧಾರೆಯನ್ನು ಸಮಾಜಕ್ಕೆ ಸಾರ್ತಕ್ಕಂತಹ ಕಾರ್ಯವನ್ನು ನಿಸ್ವಾರ್ಥದಿಂದ ಮಾಡುತ್ತಾ ಬಂದವರು. ಧರ್ಮ ಕಾರ್ಯದ ಜೊತೆಗೆ ಸಾಮಾಜಿಕ ಸೇವೆಯನ್ನು ಸಲ್ಲಿಸುತ್ತಿದ್ದ ಶ್ರೀಗಳ ಅಗಲಿಕೆ ಸಮಾಜಕ್ಕೆ ತುಂಬಲಾರದ ನಷ್ಟ. ಹಾಗಾಗಿ ಶ್ರೀಗಳ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತ, ಮಠದ ಭಕ್ತಾದಿಗಳಿಗೆ ನೋವು ಭರಿಸುವ ಶಕ್ತಿ ಸಿಗಲಿ ಅಂತಕ್ಕಂಥದ್ದನ್ನು ನಾವೀಗ ಪ್ರಾರ್ಥಿಸಿಕೊಳ್ಳೋಣ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ಈಗ ನಾನು ಫೋಟೋ ಹಾಕ್ತೀನಿ. ಈಗ ನಾನು ಫೋಟೋ ಕೊಡ್ತೀನಿ. ಈಗ ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ದಯವಿಟ್ಟು ಪ್ಲೀಸ್ ನಿಮ್ಮ ಕಮೆಂಟ್ ಮೂಲಕ ಅವರಿಗೆ ಒಂದು ಶಾಂತಿಯನ್ನು ಕೋರಬೇಕು ಅಂತ ಕಳಕಳಿಯ ಮನವಿ ಪ್ರಾರ್ಥನೆ. ಬಂತು ನೋಡಿ ಗುರುಗಳ ಫೋಟೋ. ಇವರೇ ಗುರುಗಳು. ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ದಯವಿಟ್ಟು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಬೇಕು ಅಂತ ಕಳಕಳಿಯ ಮನವಿ ಪ್ರಾರ್ಥನೆ. ದಯವಿಟ್ಟು ಎಲ್ಲರೂ ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಅಂತಕ್ಕಂತಹ ಒಂದು ವಿರಕ್ತ ಮಠದ ಮಹಾಸ್ವಾಮೀಜಿಗಳು ಚೆನ್ನಬಸವ ಮಹಾಸ್ವಾಮೀಜಿಗಳು ಲಿಂಗೈಕ್ಯರಾಗಿದ್ದಾರೆ. 2 ಗಂಟೆಯ ಹಿಂದೆ ಲಿಂಗೈಕ್ಯರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ನಾವು ನೀವೆಲ್ಲ ಪ್ರಾರ್ಥನೆ ಸಲ್ಲಿಸೋಣ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ಓಂ ಶಾಂತಿ. ದಯವಿಟ್ಟು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ದಯವಿಟ್ಟು ಎಲ್ಲರೂ ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ದಯವಿಟ್ಟು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ದಯವಿಟ್ಟು ಎಲ್ಲರೂ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಬೇಕು ಎಂದು ತಮ್ಮಲ್ಲಿ ಕಳಕಳಿಯ ಮನವಿ ಪ್ರಾರ್ಥನೆ.
ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ದಯವಿಟ್ಟು ಚೆನ್ನಬಸವ ಮಹಾಸ್ವಾಮೀಜಿಗಳ ಆತ್ಮಕ್ಕೆ ಶಾಂತಿಯನ್ನು ಕೋರಿ ದಯವಿಟ್ಟು ಎಲ್ಲರೂ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಬೇಕು ಎಂದು ಕಳಕಳಿಯ ಮನವಿ ಪ್ರಾರ್ಥನೆ. ದಯವಿಟ್ಟು ಶ್ರೀಗಳ ಆತ್ಮಕ್ಕೆ ಶಾಂತಿ ಕೋರಿ ದಯವಿಟ್ಟು ಎಲ್ಲರೂ ಅವರ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಹಾಗೂ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ದಯವಿಟ್ಟು ಎಲ್ಲರೂ ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕು ಎಂದರೆ ಶ್ರೀಗಳ ಆತ್ಮಕ್ಕೆ ದಯವಿಟ್ಟು ಶಾಂತಿಯನ್ನು ಕೋರಿ ಅವರ ಆತ್ಮಕ್ಕೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಬೇಕು. ದಯವಿಟ್ಟು ಎಲ್ಲರೂ ಒಂದು 2 ನಿಮಿಷ, 2ರಿಂದ 5 ನಿಮಿಷದಲ್ಲಿ ಎಲ್ಲರೂ ಫಟಾಫಟ್ ಲೈಕ್ಗಳನ್ನು ಮಾಡಿ, ಆಮೇಲೆ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ಕಮೆಂಟ್ ಮೂಲಕ. ನಿಮ್ಮ ಒಂದು ಆತ್ಮದ ಒಂದು ಪ್ರಾರ್ಥನೆ ಏನಿದೆಯಲ್ಲ, ನೀವು ಆತ್ಮ ಪರಿಪೂರ್ಣತೆಯಿಂದ ನೀವೇನು ಪ್ರಾರ್ಥನೆ ಮಾಡ್ತೀರಿ, ಒಂದು ಕಮೆಂಟ್ ಮಾಡ್ತೀರಿ, ಆ ಪ್ರಾರ್ಥನೆ ಅವರಿಗೆ ನಿಜಕ್ಕೂ ಸಲ್ಲುತ್ತೆ ಅದು. ಯಾಕಂತಂದರೆ ನೀವು ಆತ್ಮದಿಂದ ಕೇಳಿಕೊಂಡು ಓಂ ಶಾಂತಿ ಅಂತ ಟೈಪ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ಆತ್ಮದಿಂದ ಡೈರೆಕ್ಟು ಆ ನಿಮ್ಮ ಪ್ರಾರ್ಥನೆ ದೇವರಿಗೆ ಸಲ್ಲುತ್ತೆ. ಮತ್ತು ಕಮೆಂಟ್ ಮೂಲಕ ಎಲ್ಲ ಭಾವಾರ್ಥ ಜೀವಿಗಳಿಗೆ ಶೇರ್ ಆಗುತ್ತೆ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕು. ದಯವಿಟ್ಟು ಶ್ರೀಗಳ ಆತ್ಮಕ್ಕೆ ಶಾಂತಿ ಕೋರಿ ಎಲ್ಲರೂ ಕಮೆಂಟ್ ಮಾಡಿ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ಎಂದು ಈ ಮೂಲಕ ನಾನು ಕಳಕಳಿಯ ಮನವಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಬ್ರಹ್ಮಕಂ ಯದಾ ಮಹಿ ಸುಗಂಧಿಂ ಪುಷ್ಟಿವರ್ಧನಂ ಪುರವಾರುಕುಮಿಹ ಬಂಧನಾ ಮೃತ್ಯೋರ್ಮೋಕ್ಷೀಯಮಾಮೃತ. ಬ್ರಹ್ಮಕಂ ಯದಾ ಮಹಿ ಸುಗಂಧಿಂ ಪುಷ್ಟಿವರ್ಧನಂ ಪುರವಾರುಕುಮಿಹ ಬಂಧನಾಂ ಮೃತ್ಯೋರ್ಮೋಕ್ಷೀಯಮಾಮೃತಾಂ. ಬ್ರಹ್ಮಕಂ ಯದಾಮಹಿ ಸುಗಂಧಿಂ ಪುಷ್ಟಿವರ್ಧನಂ. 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 ಪುರವಾರುಕುಮಿಹ ಬಂಧನಾಂ ಮೃತ್ಯೋರ್ಮೋಕ್ಷೀಯಮಾಮೃತಾಂ. ಓಂ ಶಾಂತಿ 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 ಶಾಂತಿ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ವಿರಕ್ತ ಮಠದ ಮಹಾಸ್ವಾಮೀಜಿಗಳಾಗಿರ್ತಕ್ಕಂತಹ ಚನ್ನಬಸವ ಸ್ವಾಮಿಗಳವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಆ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ಸಕಲ ನಾಡಿನ ಸದ್ಭಕ್ತ ವೃಂದದ ಪರವಾಗಿ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ಅವರ ಆತ್ಮ ಅಮರ ಜ್ಯೋತಿಯಾಗಲಿ ಎಂದು ಮತ್ತೊಮ್ಮೆ ಮಗದೊಮ್ಮೆ ಪ್ರಾರ್ಥಿಸಿಕೊಳ್ಳುತ್ತಾ, ನಾನು ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿ ನಾನು ಈಗ ಅವರಿಗೆ ಒಂದು ಭಾವಪೂರ್ಣ ವಿದಾಯ ಮತ್ತು ಭಾವಪೂರ್ಣ ನಮನಗಳನ್ನು ಸಲ್ಲಿಸುವುದರ ಮೂಲಕ ಈ ಒಂದು ಅವರ ಭಾವಪೂರ್ಣ ಶ್ರದ್ಧಾಂಜಲಿಯ ಲೈವ್ ವಿಡಿಯೋಗೆ ವಿರಾಮ ಕೋರುತ್ತೇನೆ.
ಓಕೆ, ಆತ್ಮೀಯ ವೀಕ್ಷಕ ಬಂಧುಗಳೇ, ಆತ್ಮೀಯ ವೀಕ್ಷಕ ಬಂಧುಗಳೇ, ಈಗ ಬಸವನ ಬಾಗೇವಾಡಿ ಜಿಲ್ಲೆಯ, ಸಾರಿ, ಬಸವನ ಬಾಗೇವಾಡಿ ತಾಲೂಕಿನ, ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ವಿರಕ್ತ ಮಠದ ಚನ್ನಬಸವ ಮಹಾಸ್ವಾಮೀಜಿಗಳು ಲಿಂಗೈಕ್ಯರಾಗಿರುವುದು, ಅವರ ಆತ್ಮಕ್ಕೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸುತ್ತಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಓಂ ಶಾಂತಿ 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 ಹಿ ಎನ್ನುವ ಪ್ರಾರ್ಥನೆಯೊಂದಿಗೆ ಸಕಲ ಎಲ್ಲ ನನ್ನ ದೇವಾನುದೇವತೆಗಳಲ್ಲಿ ಪಾದಗಳಲ್ಲಿ ಹಣೆ ಮಣಿದು ಪ್ರಾರ್ಥಿಸಿಕೊಳ್ಳುತ್ತಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಮತ್ತೊಮ್ಮೆ ಮಗದೊಮ್ಮೆ ಪ್ರಾರ್ಥಿಸಿಕೊಳ್ಳುತ್ತಾ ಈಗ ಒಂದೆರಡು ವಿಷಯಗಳನ್ನು ಹೇಳಿ ಲೈವ್ಗೆ ವಿರಾಮ ಕೋರುತ್ತೇನೆ. ಜಾಸ್ತಿ ಹೊತ್ತು ಇರಲ್ಲ ನಾನು. ಆದಷ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಆತ್ಮೀಯ ವೀಕ್ಷಕ ದೇವರುಗಳೇ, ಇನ್ನು ಒಂದು ವಾರದಲ್ಲಿ ನಮ್ಮ ಕರ್ನಾಟಕದ ಪ್ರತಿಷ್ಠಿತ ಕಂಪನಿಗಳು ಜಿಂದಾಲ್ ಆಗಿರ್ಬೋದು, ಕಿರ್ಲೋಸ್ಕರ್ ಆಗಿರ್ಬೋದು, ಕೊಲ್ನಾರ್ ಆಗಿರ್ಬೋದು, ಹೀಗೆ 10 ಹಲವು ವಿವಿಧ ಕಂಪನಿಗಳೇನಿದೆ ಆ ಕಂಪನಿಗಳಲ್ಲಿ ಉದ್ಯೋಗಾವಕಾಶಕ್ಕೆ ನನಗೆ ಪ್ರಾಜೆಕ್ಟನ್ನು ಕೊಟ್ಟಿದ್ದಾರೆ. ಆ ಪ್ರಾಜೆಕ್ಟನ್ನು ನಾನು ನಿಗದಿಪಡಿಸಿ ರಾಜ್ಯಾದ್ಯಂತ ಉದ್ಯೋಗಿಗಳಿಗೆ, ಅಂದರೆ ITI, diploma, engineering, 10 ಹಲವು SSLC, PUC, degree, 10 ಹಲವು ಡಿಪಾರ್ಟ್ಮೆಂಟ್ಗಳಲ್ಲಿ ಉದ್ಯೋಗವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಉದ್ಯೋಗ ಮೇಳವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇನ್ನು ಒಂದೇ ವಾರದಲ್ಲಿ ದಿನಾಂಕವನ್ನು ನಿಗದಿಪಡಿಸಿ ನಾನು ಲೈವ್ ಬರ್ತೀನಿ. ಒಂದು ಉದ್ಯೋಗ ಮೇಳವನ್ನು ನಾವು ಮಾಡ್ತಾ ಇದ್ದೀವಿ. ಯಾವ ಯಾವ ಥರ ನಡೆಯಲಿದೆ ಉದ್ಯೋಗ ಮೇಳ ಅಂತಂದರೆ, ಎಲ್ಲ ಡಿಪಾರ್ಟ್ಮೆಂಟ್ಗಳ ಒಂದು ಅಪ್ಲಿಕೇಶನ್ಗಳು ರೈಸ್ ಆಗುತ್ತೆ. ನಾವು ಒಂದೊಂದು ಡಿಪಾರ್ಟ್ಮೆಂಟ್ ಸೆಕ್ಷನ್ಗಳನ್ನು ರೆಡಿ ಮಾಡಿ ಅಲ್ಲಿ ಏನು ಮಾಡ್ತೀವಪ್ಪ ಅಂತಂದರೆ, ನಾವು ಅಭ್ಯರ್ಥಿಗಳ ಆಯ್ಕೆಯನ್ನು ಮಾಡಿ ಕಂಪ್ನಿಗೆ ಕೊಟ್ಟು ಕಳಿಸೋದ್ರ ಮೂಲಕ ಉದ್ಯೋಗಿಗಳಿಗೆ ಕನಿಷ್ಠ 25ರಿಂದ 75 ಸಾವಿರವರೆಗೂ ಸಂಬಳ ಇರುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಒಂದು ಉದ್ಯೋಗ ಮೇಳ ನಡೆಯಲಿದೆ. ಸೊ ರಾಜ್ಯಾದ್ಯಂತ ಎಲ್ಲ SSLC, PUC, degree, ITI holders, diploma holders, engineering holders ಯಾರೇ ಬಂದರೂ ಕೂಡ ನೇರವಾಗಿ ಉದ್ಯೋಗ ಮೇಳದ ಮೂಲಕ ನೀವು ಉದ್ಯೋಗವನ್ನು ಪಡೆದುಕೊಂಡು ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುವಲ್ಲಿ ನೀವು ಯಶಸ್ವಿ ಆಗಬೇಕು ಎಂದು ಈ ಮೂಲಕ ನಾನು ಕಳಕಳಿಯ ಮನವಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾ, ದಯವಿಟ್ಟು ತಮ್ಮೆಲ್ಲರಿಗೂ ಈ ಶುಭ ಸಂಜೆಯೊಂದಿಗೆ ತಾವೇನು ಲೈವ್ಗೆ ಸದಾ ಪ್ರೋತ್ಸಾಹ, ಪ್ರೀತಿ, ಅಗತ್ಯ ಬೆಂಬಲವನ್ನು ನೀಡಿ ತಾವೆಲ್ಲರೂ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸುತ್ತಿರುವಂತಹ ಒಂದು ನಿಟ್ಟಿನಲ್ಲಿ ತಾವೆಲ್ಲ ನನ್ನೊಂದಿಗೆ ಕಾರ್ಯಪ್ರವೃತ್ತರಾಗಿ ಹೆಜ್ಜೆ ಹಾಕ್ತಕ್ಕಂತಹ ಒಂದು ಏನು ಅವಿನಾಭಾವ ಸಂಬಂಧ ಇದೆ ಚಾನಲ್ಗೆ, SHANTI DHOOTA FIROJ YouTube ಚಾನಲ್ಗೆ. ಸೊ ಅದಕ್ಕೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಸವಿನಯ ಕೋರಿಕೆ ಪ್ರಾರ್ಥನೆಯೊಂದಿಗೆ ತಮ್ಮೆಲ್ಲರಿಗೂ ಉದ್ಯೋಗ ಮೇಳದ ಒಂದು ಬೃಹತ್ ಉದ್ಯೋಗ ಮೇಳದ ಲೈವನ್ನು ಬರ್ತಾ ಇದ್ದೀನಿ. ನಾಳೆ ಬೆಳಿಗ್ಗೆ ಲೈವ್ ಬರ್ತೀನಿ.
ತರಬೇತಿ ಸಂಪೂರ್ಣ ಉಚಿತವಾಗಿದ್ದು, ಭಾರತ ಸರ್ಕಾರದಿಂದ ಪ್ರಮಾಣ ಪತ್ರ ನೀಡಲಾಗುವುದು. ಆಗಾಗ್ಗೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಮಹಿಳೆಯರಿಗಾಗಿ ನೀಡುವ ಉಚಿತ ಹೊಲಿಗೆ ಯಂತ್ರಗಳನ್ನು ಪಡೆಯಬಹುದು ಹಾಗೂ ಸ್ವಯಂ ಉದ್ಯೋಗ ಪ್ರಾರಂಭಿಸಲು ಬ್ಯಾಂಕ್ ಮೂಲಕ 10 ಲಕ್ಷ.
ಓಕೆ, ಆತ್ಮೀಯ ವೀಕ್ಷಕ ದೇವರುಗಳೇ, ತಮ್ಮೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇನ್ನು ನಾಳೆ ಬೆಳಿಗ್ಗೆ ನಾನು ಒಂದು ಉದ್ಯೋಗ ಮೇಳದ ಲೈವನ್ನು ಬರ್ತಾ ಇದ್ದೀನಿ. ಸೊ ಬೃಹತ್ ಉದ್ಯೋಗ ಮೇಳದ ಲೈವ್ ಬರ್ತಾ ಇದ್ದೀನಿ. ಸೊ ದಯವಿಟ್ಟು ತಾವೆಲ್ಲ ನಾಳೆ ಬೆಳಗಿನ ಒಂದು ಲೈವ್ಗೆ ವೇಟ್ ಮಾಡಿ. ಭಾಳ ಪ್ರಕ್ಷುಬ್ಧ ಮಟ್ಟದ ಒಂದು ಲೈವನ್ನು ನಾನು ಬರ್ತಾ ಇದ್ದೀನಿ. ಲೈವ್ ಅಪ್ಡೇಟ್ಸ್ ಆದರೂ ಕೊಡ್ತೀನಿ, ಇಲ್ಲ ಅಂತಂದರೆ ಉದ್ಯೋಗ ಮೇಳದ ಬಗ್ಗೆ ನಾನು ಸವಿಸ್ತಾರವಾಗಿ ವಿವರಿಸ್ತಕ್ಕಂಥ ಕೆಲಸನಾದರೂ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ನಾಳೆಯ ಒಂದು ಲೈವ್ಗೋಸ್ಕರ ತಾವೆಲ್ಲ ಕಾಯ್ತಾ ಇರಬೇಕು. ಸೊ ನಾಳಿನ ಲೈವಲ್ಲಿ ನಿಮಗೆ ಒಂದು ಉತ್ತಮ ರೀತಿಯ ಫಲಪ್ರದಾಯವಾಗಿರ್ತಕ್ಕಂತಹ ಒಂದು ಲೈವ್ ಅಪ್ಡೇಟ್ಸ್ಗಳನ್ನು ಕೊಡುವುದರ ಮೂಲಕ ಮತ್ತು ಉದ್ಯೋಗ ಮೇಳದ ಸವಿಸ್ತಾರವಾಗಿರ್ತಕ್ಕಂತಹ ವಿಷಯವನ್ನು ನಿಮ್ಮ ಮುಂದೆ ಮಂಡಿಸುವುದರ ಮೂಲಕ, ಲೈವ್ಗೆ ಉತ್ತೇಜನವನ್ನು ನೀಡುವುದರ ಮೂಲಕ ಫಲಪ್ರದಾಯಕವಾಗಿರ್ತಕ್ಕಂತಹ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿ ನಾವೆಲ್ಲ ಒಂದಡಿಯಾಗಿ ಹೆಜ್ಜೆ ಹಾಕೋಣ ಅಂತಕ್ಕಂತಹ ಒಂದು ಮಹತ್ವಾಕಾಂಕ್ಷೆಯಿಂದ ಸಮೃದ್ಧ ಕರ್ನಾಟಕಕ್ಕಾಗಿ, ಸಮೃದ್ಧ ಪ್ರಗತಿಶೀಲ ಕರ್ನಾಟಕಕ್ಕಾಗಿ ತಾವೆಲ್ಲರೂ NAPಯೊಂದಿಗೆ ಕೈ ಜೋಡಿಸಬೇಕು ಎಂದು ಕಳಕಳಿಯ ಮನವಿ ಪ್ರಾರ್ಥನೆ. ಧನ್ಯವಾದಗಳು. ಶುಭ ಸಂಜೆ.
ಅತಿ ಕಡಿಮೆ ಬಡ್ಡಿ ಹಾಗೂ ಸಂಪೂರ್ಣ ದರದಲ್ಲಿ ಸಾಲ ಪಡೆಯಬಹುದು. ಇದಕ್ಕಾಗಿ ಕೊಡಬೇಕಾದ ಆಧಾರ್ ಕಾರ್ಡ್, ಜಾತಿ ಪ್ರಮಾಣ ಪತ್ರ, ಎರಡು ಭಾವಚಿತ್ರ, ಶಾಲೆ ಸಲ್ಲಿಸಿದರೆ
SHANTI DHOOTA FIROJ YouTube live ಚಾನಲನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮೂಲಕ ಹರಸಿ ಹರಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ದಯವಿಟ್ಟು SHANTI DHOOTA FIROJ YouTube live ಚಾನಲ್ಗೆ ನಿಮ್ಮ ಪ್ರಗತಿ, ಪ್ರೋತ್ಸಾಹ, ಬೆಂಬಲ ಎಲ್ಲವನ್ನ ಏನು ಕ್ಷಣ ಕ್ಷಣಕ್ಕೂ ಧಾರೆ ಎರಿತಾ ಇದ್ದೀರಿ, ಆ ಒಂದು ವಿಷಯಕ್ಕೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುವುದರ ಜೊತೆಗೆ ಹೆಚ್ಚು ಲೈವ್ಗೆ ಉತ್ತೇಜನ ನೀಡುವ ಸಲುವಾಗಿ ತಾವೆಲ್ಲ ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮೂಲಕ ಹರಸಿ ಹರಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ ಹಾಗೂ ಪ್ರಾರ್ಥನೆ. ಧನ್ಯವಾದಗಳು. ಶುಭ ಸಂಜೆ, ಎಲ್ರಿಗೂ ಒಳ್ಳೆಯದಾಗಲಿ.